ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಕಾರ್ಯಗಳನ್ನು ನೀನು ಸಮಯಕ್ಕೆ ಸರಿಯಾಗಿ ಮಾಡಬೇಕೆನ್ನುವ ಸಂಕಲ್ಪವನ್ನು ಮಾಡು. ನಿನಗೋಸ್ಕರ ನನ್ನ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗುತ್ತಲೇ ಇವೆ, ಚಿಂತಿಸಬೇಡ. ಸಮಯ ನಿನ್ನ ಶತ್ರುವಲ್ಲ, ಸಮಯ ನಿನ್ನ ಮಿತ್ರನಾಗಿದೆ. ಯಾರಿಗೂ ಸಿಗದ ಒಂದು ಉಡುಗೊರೆ ನಿನಗೆ ಸಿಕ್ಕಿದೆ ಎಂದು ನಂಬು. ನಿನ್ನ ಮನಸ್ಸಿನಲ್ಲಿರುವ ಭಕ್ತಿ, ದಿವ್ಯತೆ ನಿನ್ನಲ್ಲಿರುವ ಅನನ್ಯತೆ ಎಂದು ತಿಳಿದುಕೋ. ನೆಮ್ಮದಿಯಾಗಿ ಬಾಳಲು ಪ್ರೀತಿ ಮತ್ತು ಶಾಂತಿಯನ್ನು ಹೊಂದಿರುವ ಮನಸ್ಸೇ ಮುಖ್ಯ. ನಿನ್ನ ಮನಸ್ಸಿನಲ್ಲಿರುವ ಮಾತುಗಳನ್ನು ನನ್ನ ಬಳಿ ಹೇಳು. ನಾನು ಎಲ್ಲವನ್ನೂ ಅರಿತಿದ್ದರೂ ನನ್ನ ಮಗು ನನ್ನ ಬಳಿ ಮಾತನಾಡುವ ಸಮಯ ನನಗೆ ಪ್ರಿಯವಾದುದು. ನೀನು ನನ್ನನ್ನೇ ನಂಬಿರುವೆ, ನಾನು ನಿನ್ನ ಕೈ ಬಿಡುವುದಿಲ್ಲ. ನಿಜವೇನೆಂದರೆ ನನ್ನ ಮಗುವೇ, ನಿನ್ನ ಹಾಗೆಯೇ ನಾನು ನಿನ್ನನ್ನೇ ನಂಬಿರುವೆನು. ನನ್ನ ಮಗುವಾಗಿ ನೀನು ನಿನ್ನ ಶಕ್ತಿಗಳನ್ನು ಒಂದಲ್ಲ ಒಂದು ದಿನ ಅರಿತು ನಿನ್ನ ಜೀವನವನ್ನು ತಾನೇ ಉತ್ತಮಗೊಳಿಸುವೆ ಎನ್ನುವ ದೃಢವಾದ ನಂಬಿಕೆ ನಿನ್ನ ಈ ಸಾಯಿಗೆ ನಿನ್ನ ಮೇಲಿದೆ. ನಿನ್ನ ಜೀವನದ ಉದ್ದೇಶವೇನೆಂದು ಅತಿಯಾಗಿ ಯೋಚಿಸಬೇಡ. ನಿನ್ನ ಜೀವನವೇ ನಿನ್ನ ಜೀವನದ ಉದ್ದೇಶವಾಗಿರಬಹುದಲ್ಲವೇ? ನಿನಗೆ ಸಿಕ್ಕಿರುವ ಈ ಜನ್ಮದಲ್ಲಿ, ಈ ಜೀವನದಲ್ಲಿ ನಿನ್ನ ಕರ್ತವ್ಯಗಳನ್ನು ಪಾಲಿಸು, ಅಷ್ಟೇ ಸಾಕು. ನಿನಗೆಂದೇ ಇರುವುದು ನಿನಗೆ ಬಂದು ಸೇರುತ್ತದೆ. ನನ್ನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.